ಪ್ರತಿಯೊಂದು ಸಾಮಾನ್ಯ ಕುಟುಂಬದ ಒಬ್ಬ ಯುವಕ ಕೂಡ, ಯುವಕ ಯುವತಿ ಕೂಡ ಒಂದು ಪಕ್ಷಕ್ಕೆ ಬಂದು ಒಂದು ನಾಯಕರಾಗುವಂತ ಅವಕಾಶನ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ನಾವು ಎಲ್ಲ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಿರೋದು. ನಾನು ಅಸೆಂಬ್ಲಿ ಅಧ್ಯಕ್ಷ ಆಗಿ, ಪ್ರಧಾನ ಕಾರ್ಯದರ್ಶಿಯಾಗಿ, ಈಗ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಿದ್ದೀನಿ. ಸೊ ನಾವು ರಾಹುಲ್ ಗಾಂಧಿ ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀವಿ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ಸ್ಥಳೀಯ ಶಾಸಕರು ಮತ್ತು ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್ ಅವರು, ಹರೀಶ್ ಗೌಡ್ರು ಮತ್ತೆ ಮಾಜಿ ಶಾಸಕರಾದ ಸೋಮಶೇಖರ್ ಅವರು ಮತ್ತೆ ಎಲ್ಲ ಗ್ರಾಮಾಂತರ ಭಾಗದ ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳು ನಮಗೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಮಸ್ತೆ, ನಾನು ದೀಪಕ್ ಶಿವಣ್ಣ ಅಂತ ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದೀನಿ. ಕಳೆದ ಒಂದು 6 ತಿಂಗಳಿಂದ ಚುನಾವಣೆ ನಡೆದಿತ್ತು. ಅದ್ರದ್ದು ಫಲಿತಾಂಶ ನಿನ್ನೆ ಬಂದಿದ್ದು. ಮೈಸೂರು ನಗರದಲ್ಲಿ 3 ಕ್ಷೇತ್ರಗಳಲ್ಲಿ ಮತ್ತು 6 ಬ್ಲಾಕ್ಗಳಿಗೆ ಎಲ್ಲ ಫಲಿತಾಂಶ ಬಂದಿದೆ. ಏನಂದರೆ ಈ ಎಲೆಕ್ಷನ್ದು ಏನು ಉದ್ದೇಶ ಅಂದರೆ, ಪ್ರತಿಯೊಂದು ಸಾಮಾನ್ಯ ಕುಟುಂಬದ ಒಬ್ಬ ಯುವಕ ಕೂಡ, ಯುವಕ ಯುವತಿ ಕೂಡ ಒಂದು ಪಕ್ಷಕ್ಕೆ ಬಂದು ಒಂದು ನಾಯಕರಾಗುವಂಥ ಅವಕಾಶನ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ನಾವು ಎಲ್ಲ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಿರೋದು. ನಾನು ಅಸೆಂಬ್ಲಿ ಅಧ್ಯಕ್ಷ ಆಗಿ, ಪ್ರಧಾನ ಕಾರ್ಯದರ್ಶಿಯಾಗಿ, ಈಗ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಿದ್ದೀನಿ. ಸೊ ನಾವು ರಾಹುಲ್ ಗಾಂಧಿ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಈ ಒಂದು ಸಿಸ್ಟಮ್ನ ತಂದು ಸಾಮಾನ್ಯ ಯುವಕರುಗಳನ್ನೂ ಪಕ್ಷಕ್ಕೆ ನಾಯಕರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ಸ್ಥಳೀಯ ಶಾಸಕರು ಮತ್ತು ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್ರವರು, ಹರೀಶ್ ಗೌಡ್ರು ಮತ್ತು ಮಾಜಿ ಶಾಸಕರಾದ ಸೋಮಶೇಖರ್ ಅವರು ಮತ್ತು ಎಲ್ಲ ಗ್ರಾಮಾಂತರ ಭಾಗದ ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳು ನಮಗೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ನಾವು ಮುಂದೆ ಪಕ್ಷನ ತುಂಬ ಸದೃಢಗೊಳಿಸ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.